ಬೆಳಗಾವಿಯಲ್ಲಿ ಒಂದು ಸಣ್ಣ ಡಿಸಿಸಿ ಬ್ಯಾಂಕ್ ಚುನಾವಣೆ ಲೋಕಸಭೆ ಹಾಗೂ ವಿಧಾನಸಭೆ ಮಟ್ಟಕ್ಕೆ ನಡೆಯುತ್ತಿದೆ. ಬಿಜೆಪಿಯ ರಮೇಶ್ ಕತ್ತಿ ಬಣವನ್ನು ಸೋಲಿಸಲು ಜಿಲ್ಲೆಯಲ್ಲಿ ಜಾರಕಿಹೊಳಿ ಬ್ರದರ್ಸ್ ಒಗ್ಗಟ್ಟಾಗಿದ್ರು. ಸತೀಶ್ ಹಾಗೂ ರಮೇಶ್ ಜಾರಕಿಹೊಳಿ ಬೇರೆ ಬೇರೆ ಪಕ್ಷದಲ್ಲಿದ್ರು ಈಗ ಒಂದಾಗಿ ತಮ್ಮ ಮಕ್ಕಳನ್ನು ಅವಿರೋಧವಾಗಿ ಗೆಲ್ಲಿಸಿಕೊಂಡಿದ್ದಾರೆ. ಈ ತಿಂಗಳ ಹತ್ತೊಂಬತ್ತನೇ ತಾರೀಕು ಚುನಾವಣಾ ಮತದಾನ ನಡೆಯಲಿದೆ. ಒಟ್ಟು ಹದಿನಾರು ಸ್ಥಾನಗಳಿಗೆ ಚುನಾವಣೆ ನಡೆಯಬೇಕಿತ್ತು. ಆದರೂ ಅದಕ್ಕೂ ಮುನ್ನವೇ ಜಾರಕಿಹೊಳಿ ಬ್ರದರ್ಸ್ ಟೀಮ್ನ ಏಳು ಜನ ಹಾಗೂ ಮತ್ತಿಬ್ಬರು ಒಟ್ಟು ಒಂಬತ್ತು ಜನ ನಿರ್ದೇಶಕ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿ ಜಿಲ್ಲೆಯಲ್ಲಿ ಮತ್ತೆ ತಮ್ಮ ಪವರ್ ತೋರಿಸಿದ್ದಾರೆ. ಈ ಮೂಲಕ ಹುಕ್ಕೇರಿಯಲ್ಲಿ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಗೆದ್ದಿದ್ದ ರಮೇಶ್ ಕತ್ತಿ ಬಣಕ್ಕೆ ಸತೀಶ್ ಜಾರಕಿಹೊಳಿ ಸರಿಯಾಗಿ ಕೌಂಟರ್ ಕೊಟ್ಟಿದ್ದಾರೆ. ಇನ್ನುಳಿದ ಏಳು ಸ್ಥಾನಗಳಿಗೆ ಹತ್ತೊಂಬತ್ತರಂದು ಚುನಾವಣೆ ನಡೆಯಲಿದೆ. ಒಂಬತ್ತು ಜನರ ಅವಿರೋಧ ಆಯ್ಕೆಯಲ್ಲಿ ಜಾರಕಿಹೊಳಿ ಬಣದ ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಪುತ್ರ Rahul Jarkiholi, ಗೋಕಾಕ್ ಕ್ಷೇತ್ರದಿಂದ ರಮೇಶ್ ಜಾರಕಿಹೊಳಿ ಪುತ್ರ ಅಮರ್ನಾಥ್ ಜಾರಕಿಹೊಳಿ, ಸವದತ್ತಿಯಿಂದ ವಿರೂಪಾಕ್ಷ ಮಾಮನಿ, ಯರಗಟ್ಟಿಯಿಂದ ವಿಶ್ವಾಸ ವೈದ್ಯ, ಮೂಡಲಗಿಯಿಂದ ನೀಲಕಂಠ ಕಪ್ಪಲಗುದ್ದಿ, ಖಾನಾಪುರದಿಂದ ಅರವಿಂದ್ ಪಾಟೀಲ್ ಗೆದ್ದಿದ್ದಾರೆ. ಹಾಗೆ ಇತರೆ ಎರಡು ಕ್ಷೇತ್ರದಿಂದ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೊಳಿ ಸೇರಿ ಒಂಬತ್ತು ಸದಸ್ಯರು ಅವಿರೋಧವಾಗಿ ಡಿಸಿಸಿ ಬ್ಯಾಂಕ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ. ಬೆಳಗಾವಿಯಿಂದ ಸತೀಶ್ ಜಾರಕಿಹೊಳಿ ಪುತ್ರ Rahul Jarkiholi ಅವಿರೋಧ ಆಯ್ಕೆ ಆಗ್ತಿದ್ದಂತೆ ದೊಡ್ಡ ಮಟ್ಟದ ಸಂಭ್ರಮಾಚರಣೆ ನಡೆದಿದೆ. ಕಾರ್ಯಕರ್ತರು ಹಾಗೂ ಜಾರಕಿಹೊಳಿ ಅಭಿಮಾನಿಗಳು ಅವರನ್ನು ಹೆಗಲ ಮೇಲೆ ಹೊತ್ತು ಸೆಲೆಬ್ರೇಷನ್ ಮಾಡಿದ್ದಾರೆ. ತಮ್ಮವರು ಗೆಲ್ತಿದ್ದಂತೆ ಜಾರಕಿಹೊಳಿ ಬ್ರದರ್ಸ್ ಒಂದೇ ಕಡೆ ಕೂತು ಒಗ್ಗಟ್ಟು ಪ್ರದರ್ಶನ ಮಾಡಿದ್ದಾರೆ.
ಅಂದ್ರೆ ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳ್ರಿ, ಏನ್ ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಅದ್ರಾಗ ಒಂಬತ್ತು ಅವಿರೋಧ ಆಯ್ಕೆ ಆದ್ವಿ. ಸೊ ನಾವು ಹದಿಮೂರು ಜನ ಏನ್ ಪ್ಯಾನೆಲ್ ಮಾಡಿದ್ವಲ್ಲ ರೀ, ಹದಿಮೂರು ಜನ ಏಳು ಜನ ಕ್ಲಿಯರ್ ಕಟ್ ಅಂದ್ರೆ ಅವಿರೋಧ ಅವಿರೋಧ ಆಯ್ಕೆ ಆದ್ರ ಅವ್ರು.
ಆಯ್ಕೆ ಆದ ನಂತರ ಇನ್ನಿಬ್ಬರದು ನಾನು ಹೇಳಿದ್ದೆ, ಯಾಕಂದ್ರೆ ರಾಜು ಕಾಗೆ ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವ್ರಿಗೂ ಅನ್ಅಪೋಸ್ ಮಾಡಿದೀವಿ. ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕ್ಕೇರಿ ಅವ್ರು ಅವರನ್ನು ಅಪೋಸ್. ಅಂದ್ರೆ ಒಂಬತ್ತಿಗೆ ಅವಿರೋಧ ಆಯ್ಕೆಯಾಗಿ ಇನ್ನು ಏಳು ಸ್ಥಾನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ನಡೀತಾ ಇದಾವ್ರಿ. ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಸಿದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ ಗೆಲ್ಸಕ್ ಏನೇನ್ ಪ್ರಾಮಾಣಿಕ ಪ್ರಯತ್ನ ಮಾಡ್ಬೇಕು ನಾವು ಮಾಡ್ತೀವಿ. ಮತ್ತೆಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು, ನಾವು ಜೊಲ್ಲೆ ಅವರು ಎಲ್ಲರೂ ಕೂಡಿ ಏನು ಚುನಾವಣೆ ಮಾಡಾಕತ್ತೀವಿ, ನಾವು ಹನ್ನೆರಡು ಸೀಟ್ ಗೆಲ್ತು ತಿಳಿದ್ವಿ. ಆ ಇದಕ್ಕೆ ನಾವು ರೀಚ್ ಆಗಕ್ ಬಂದಿದ್ವಿ. ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗ ಆಗ್ಬಿಡ್ತಾನೆ, ಬಹುಮತ ಆಯ್ತು. ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲಕ್ ಆಗ್ತೈತಿ ಗೆದ್ಕೊಂಡು ಅಂದ್ರೆ ಆಡಳಿತ ಮಂಡಳಿ ಇನ್ನೂ ಗಟ್ಟಿ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮುಂದಿನ ಐದು ವರ್ಷ ನಮ್ ಗುರಿ ಅಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವೆಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕ್ ಚಲೋ ನಡೆಸಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ, ಗ್ರಾಹಕರಿಗೆ, ನೌಕರಸ್ಥರಿಗೆ ಇವ್ರಿಗೆಲ್ಲ ಒಳ್ಳೇದಾಗಿ ದೃಷ್ಟಿ ಇಟ್ಕೊಂಡು ನಾವು ಒಳ್ಳೆ ಕೆಲಸ ಮಾಡ್ತೀವಿ. ಅದಕ್ಕೆ ಏನ್ ನಮ್ಗೆ ವಿರೋಧ ಆಯ್ಕೆ ಮಾಡಕ್ ಸಹಕಾರ ಕೊಟ್ಟಂತ ಎಲ್ಲಾ ಮುಖಂಡರಿಗೆ, ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ತಮ್ಮ ಮಾಧ್ಯಮ ಮುಖ ಅನಂತ ಅನಂತ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಇನ್ ತಾವೇನ್ ಕೇಳೋದು ಕೇಳಿ.
ಸರ್, ಈಗ ಪ್ರಕಾಶ್ ಹುಕ್ಕೇರಿ ಅವರು ನಮ್ದು ಯಾವ್ದು ಬಣ ಅಲ್ಲ ಅನ್ನುವಂಥದ್ದನ್ನ ಹೇಳಿರುವಂತದ್ದು. ಈಗ ಪ್ರಮಾಣ ಪ್ರಮಾಣ ಪತ್ರ ತಗೊಳಕ್ ಬಂದಿದ್ರು.
ಹ್ಮ್ ಹ್ಮ್
ಸೊ ನಾವು ಯಾರು ಬಣನೂ ಅಲ್ಲ, ಸ್ವತಂತ್ರವಾಗಿ ನಿಂತಿದ್ವಿ, ಸ್ವತಂತ್ರವಾಗಿ ಗೆದ್ದು ಬಂದಿದೀವಿ.
ಹ್ಮ್
ಯಾರಿಗೂ ನಾವು ನಾಮಿನೇಷನ್ ಮಾಡಬೇಡ ಅಂತಲೂ ಯಾರಿಗೂ ಹೇಳಿಲ್ಲ ನಾವು.
ಈಗ ನಾವು ನಾಮಿನೇಷನ್ ಮಾಡಕ್ ಬಂದಿದ್ರಿ, ನಮಗ್ ಚಿಕ್ಕೋಡಿ ಸಂಬಂಧ ಇಲ್ಲ, ಅದು ಉಸ್ತುವಾರಿ ಸಚಿವರು ಪ್ರಭಾಕರ್ ಕೋರೆ ಅವರು ಕೂಡಿ ಮಾಡಿದಾರೆ ಇದು. ಸೊ ಇವತ್ತು ನಾವು ಅದ ಅದ ಸ್ಟ್ಯಾಂಡ್ ಇದೆ ನಮ್ಮದು. ನಾವ್ ಹೇಳ್ತಲ್ಲ ಈಗ ನಮ್ ಕ್ಲಿಯರ್ ಕಟ್ ನಮ್ಮ ಹದಿಮೂರು ಗುಂಪೊಳಗೆ ಏಳು ಜನ ಕ್ಲಿಯರ್ ಕಟ್ ನಮ್ದಾದಂತ ಪ್ಯಾನಲ್ ದಿಂದ ಆಯ್ಕೆ ಆಗಿದ್ದಾರೆ. ರಾಜು ಕಾಗೆ ಅವರು ಯಾವ ತರ ವಿರೋಧ ಆಯ್ಕೆ ಆದ್ರ ಅನ್ನೋದನ್ನು ತಮ್ಮ ಮಧ್ಯಾಹ್ನ ಹೇಳಿದೆ ನಾನು. ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು ಅವರು, ಯಾಕಂದ್ರ ಅವರ ಉಸ್ತುವಾರಿ ಮಂತ್ರಿಗಳು ಕೋರೆ ಅವ್ರು ಕೂಡಿ ಅವ್ರಿಗೆ ಇಲೆಕ್ಷನ್ ನಿಲ್ಸಿದ್ರು, ನಾವ್ ಯಾರು ಅವ್ರಿಗೆ ಇಲೆಕ್ಷನ್ ನಿಲ್ಸಿರ್ಕಿಲ್ಲ. ನಾವ್ ಅದ್ರ ಬಗ್ಗೆ ನಮ್ ಗುಂಪಲ್ಲ ಅಂತ ನಾವು ಮೊನ್ನೆ ನಮಗ್ ಸಂಬಂಧ ಇಲ್ಲ ಅಂತ ಹೇಳಿದ್ದು, ಇವತ್ತು ಹಂಗೆ ಹೇಳ್ತಾರೆ. ಹತ್ತೊಂಬತ್ತರ ನಂತರ ನೋಡೋಣ ಅದು ಮುಂದೆ.
ಅಶೋಕ್ ಪಟ್ಟಣ್ ಅವರು ರಾಮದುರ್ಗದಿಂದ ವಾಪಸ್ ತಗೊಂಡಿದ್ದಾರೆ.
ಹ್ಮ್
ಸೋತ್ರೆ ಮತ್ತೆ ನನಗೆ ಮಂತ್ರಿಗಿರಿ ಕೊಡಂಗಿಲ್ಲ, ಅಸಹ್ಯ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ವಾಪಸ್ ತಗೊಂಡಿದೀವಿ ಅನ್ನುವಂಥದ್ದನ್ನು ಕೂಡ ಅವರೇ ಹೇಳ್ಕೊಂಡಿದ್ದಾರೆ.
ಅವರೇ ಹೇಳಿದ್ರಿ ಒಳ್ಳೇದಾಯ್ತು.
ಮಂತ್ರಿ ಸ್ಥಾನ ಸಿಗುದೈತಿ, ಸೋತ್ರೆ ಮತ್ತೆ ಸಿಗಂಗಿಲ್ಲ ಅನ್ನೋ ಕಾರಣಕ್ಕಾಗಿ ವಾಪಸ್ ತಗೊಂಡಿವಿ ನಾವು.
ಹ್ಮ್ ಹೌದು, ಅಂದ್ರೆ ನನಗ್ ಗೊತ್ತಿಲ್ಲ ಅವ್ರ ಅಶೋಕ್ ಪಟ್ನಾಯಕ್ ನಾವು ಮಧ್ಯಾಹ್ನ ಇಲ್ಲಿ ಪ್ರೆಸ್ ಮಾಡಿದ್ನಾಗ ಅವ್ರು ಬಂದಿದ್ರ ಅಂತ ಹೇಳಿ. ಸೊ ಅವ್ರು ಯಾಕೆ ಹಿಂದ್ ತಕೊಂಡ್ರೆ ನಮ್ಗೆ ಗೊತ್ತಿಲ್ರಿ. ನಮ್ದು ರಾಮದೂರಲ್ಲಿ
ಅವ್ರು ಹಿಂದ್ ತಗೊಳ್ಳೋದ್ರಿಂದ ನಿಮ್ಗೆ ಎಷ್ಟು ಮಟ್ಟಿಗೆ ಅದು ಪ್ಲಸ್ ಆಗುತ್ತೆ?
ಅಲ್ಲ, ನಮಗ್ ಶ್ರೀಕಾಂತ್ ಧವನ್ ಅವ್ರು ನಮ್ ಕ್ಯಾಂಡಿಡೇಟ್ ಅದಾರ್ರಿ. ನಾವು ನಾಳೆ ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ. ನಮ್ಮ ಅಭ್ಯರ್ಥಿನ ಗೆಲ್ಸುವಾಗ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸಪೋರ್ಟ್ ಯಾದವಾಡ ಅವ್ರಿಗೆ ಅನ್ನುವಂಥದ್ದನ್ನು ಕೂಡ ಹೇಳಿರುವಂತದ್ದು ಮಹಾದೇವಪ್ಪ ಯಾದವಾಡ ಅವ್ರಿಗೆ.
ಪಟ್ಟಣ್ ಅವ್ರು ಸಪೋರ್ಟ್ ಮಾಡ್ತಾರೆ ಸರ್, ಯಾದವಾಡ ಅವ್ರಿಗೆ ಸಪೋರ್ಟ್ ಯಾದವಾಡ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ ಸರ್ ಪಟ್ಟಣ್ ಅವರು.
ಗೊತ್ತಿಲ್ಲ ನಮಗೆ, ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲ ಇಲ್ಲ ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ.
ಅಂದ್ರೆ ಅವ್ರ ಬಗ್ಗೆ ಏನಾದ್ರು ಸಂಧಾನ ಮಾಡ್ಲಿಕ್ಕೆ ಏನಾದ್ರು?
ನಮ್ ಕ್ಯಾಂಡಿಡೇಟ್ ಧವನ್ ಇದಾರೆ, ನಮ್ಮ ವೋಟರ್ಸ್ ನಾವು ನಾಳೆ ಚುನಾವಣೆ ಮಾಡ್ತೀವಿ. ಸೀರಿಯಸ್ ಆಗಿ ನಮ್ ಕ್ಯಾಂಡಿಡೇಟ್ ಗೆಲ್ಸಕ್ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಸರ್, ಈಗ ಈ ನಿರ್ದೇಶಕರೇನು ಡೆಲಿಗೇಟ್ಸ್ ಇದಾರೆ, ಅವರೆಲ್ಲರೂ ಟೂರಿಗೆ ಟೂರ್ಗೆ ಹೋಗಿದಾರೆ.
ಅಲ್ಲ, ಕೆಲವೊಂದ್ ಜನ ಹೋಗ್ತಾರೆ ಈಗ, ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ. ಕೆಲವೊಂದ್ ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮ್ಯಾಗ ಪೊಲಿಟಿಕಲ್ ಪ್ರೆಷರ್, ಒತ್ತಡ ಎಲ್ಲ ಬರ್ತಾವು. ಅದಕ್ಕೆ ಕೆಲವೊಂದ್ ಜನ ಟೂರ್ ನಾಳೆ ಮಾಡ್ತಾರೆ. ಯಾಕಂದ್ರೆ ಹದಿನೈದು ಹದಿನೆಂಟಕ್ಕೆ ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರ್ಗ್ ಹೋಗ್ತಾರೆ. ಒಟ್ ಎಲ್ಲರೂ ಆಸೆ ಏನ್ ನಾವು ಬಹುಮತಕ್ಕೆ ರೀಚ್ ಆಗ್ಬೇಕಂತ ಆಗಿದೀವಿ. ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡ್ ಇನ್ನೂ ಒಳ್ಳೆ ಕೆಲಸ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಈಗ ಇನ್ನುಳಿದ ಏಳು ಕ್ಷೇತ್ರಗಳಲ್ಲಿ ಎಷ್ಟ್ ಸೀಟ್ ಗೆಲ್ತೀರಿ ಸರ್ ತಾವು?
ಏನ್ ಮಾಡ್ತೀರಾ
ಅಲ್ಲ, ಈಗ ನೋಡ್ರಿ, ನಮ್ದು ಏಳು ಸೀಟ್ ಕ್ಲಿಯರ್ ಮೆಜಾರಿಟಿ ಆಗೈತೆ ನಮ್ದು. ಇನ್ನೂ ಹತ್ರ ಐದ್ ಸೀಟ್ ಗೆಲ್ಬೇಕಂತ ನಮ್ ಪ್ಲಾನ್ ಇದೆ. ಆ ಗೆಲ್ಲಕ್ ಏನ್ ಮಾಡ್ಬೇಕು ನಾವ್ ಮಾಡ್ತೀವಿ ಅದನ್ನ.
ಸರ್? ಜೊಲ್ಲೆ ಅವ್ರ ಗೆಲುವಿಗೆ ಯಾವ ರೀತಿ ನೀವು ಕಾರ್ಯತಂತ್ರ ರೂಪಿಸ್ತೀರಿ?
ಇವತ್ ನೋಡ್ರಿ, ಅಣ್ಣಾಸಾಬ್ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು, ನಾನು, ಗೋಕಾಕ್ ಎಂ ಎಲ್ ಎ ರಮೇಶ್ ಜಾರಕಿಹೊಳಿ ಎಲ್ಲ ಡೆಲಿಗೇಟರ್ ಎಪ್ಪತ್ತೈದು ಜನ ಡೆಲಿಗೇಟ್ ಹ್ಮ್ ಎಂಬತ್ತೈದು ಜನ ಡೆಲಿಗೇಟರ್ I T C hotel ಬಂದಾಗ ಅಷ್ಟು ಜನ ಕೂಡಿ ಭಾಷಣ ಮಾಡಿದ್ವಿ.
ಎಂಬತ್ತೈದು ಸರ್, ಎಂಬತ್ತೈದು.
ಯಾಕಂದ್ರೆ ಉತ್ತಮ್ ಪಾಟೀಲ್ ಅವ್ರು ಏನ್ ಹೇಳ್ತಿದ್ರಿ, ಸತೀಶ್ ಜಾರಕಿಹೊಳಿ ನಂಗೆ ಇಲ್ಲ ಅನ್ನತ್ತಿದ್ರು. ಇವತ್ ಸತೀಶ್ ಜಾರಕಿಹೊಳಿ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ರಿ, ಯಾಕಂದ್ರೆ ನಾವು ಅಣ್ಣಾಸಾಬ್ ಜೊಲ್ಲೆ ಅವ್ರ ಜೊತೆಗೆ ನಾವು ಅವ್ರಿಗೆ ಮಾಡ್ಬೇಕು, ನೀವು ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದ್ದಾರೆ. ಸೊ ನಿಪ್ಪಾಣಿ ಏನು ಸಮಸ್ಯೆ ಇಲ್ಲ, ನಮ್ ಸೀಟ್ ನಾವು ಗೆಲ್ಕೋತೀವಿ.
ಬಟ್ ಉತ್ತಮ್ ಪಾಟೀಲ್ ಅವರು ಸತೀಶ್ ಜಾರಕಿಹೊಳಿ ಹೆಸರು ಹೇಳಿದ್ದಾರೆ ಅವ್ರಿಗೆ.
ಇವತ್ ಸತೀಶ್ ಜಾರಕಿಹೊಳಿ ಸ್ವಂತ I T C hotel clear ಮಾಡಿದಾರೆ. ಮೋಸ್ಟ್ಲಿ ವಿಡಿಯೋ ಕ್ಲಿಪ್ ಸಿಗ್ಬೋದು ನಿಮಗೆ. ಅವ್ರ ನಾವು ಯಾವ ಕಾರಣಕ್ಕೂ ನಿಲ್ಬಾಡ ತೆಗೆದು ಅವ್ರು ನಿಂತಾರೋ. ನಮ್ ಏನ್ ಸಪೋರ್ಟ್ ಐತಿ ನಮ್ದು ಇಡೀ ಫ್ಯಾಮಿಲಿದು ಅಣ್ಣಾಸಾಬ್ ಜೊಲ್ಲೆ ಅವ್ರು ನಿಂತ ಅವ್ರನ್ನ ಗೆಲ್ಸುವಂತ ಪ್ರಯತ್ನ ಮಾಡ್ತೀವಿ. ಅವ್ರು ನೂರಕ್ ನೂರ್ ಗೆಲ್ಲುತ್ತಾರ್ರಿ.
ಸರ್, ಈಗ ಏಳು ಉಳಿತಾವ ಸರ್, ಈಗ ಏಳು ಉಳಿತಾವ. ಏಳರಲ್ಲಿ ಹುಕ್ಕೇರಿಯಾಗ ನಿಮ್ ಸ್ಟ್ರಾಟಜಿ ಹೆಂಗಿರುತ್ತೆ?
ಅಲ್ಲ, ಹುಕ್ಕೇರಿ ನಾವು ಸೀರಿಯಸ್, ರಾಜೇಂದ್ರ ಪಾಟೀಲ್ ನಮ್ ಕ್ಯಾಂಡಿಡೇಟ್ ನಿಲ್ಸಿದ್ರು ರೀ. ಬಹಳ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತಾ ಇದೀವಿ. ನಾವು ಗೆಲ್ಬೇಕಂತ ಎಲ್ಲಾ ಪ್ರಯತ್ನ ಮಾಡ್ತೀವಿ. ಫೈನಲ್ ಡಿಸಿಷನ್ ಮತದಾರ ಏನ್ ನಿರ್ಣಯ ಕೊಡ್ತಾರ, ಆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ತಾರೆ.
ರಾಯಬಾಗದಲ್ಲಿ ಯಾವ ರೀತಿ ಇದೆ ಸರ್?
ರಾಯಬಾಗದಲ್ಲಿ ನಮ್ಮ ಅಪ್ಪಸಾಹೇಬ್ ಕುಲಗೋಡೆ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದಾರೆ. ಆ ಕಡೆಯಿಂದ ಒಬ್ರು ನಿಂತಾರು. ಅಲ್ಲಿ ಅಂದ್ರೆ ನಮ್ದು ಏನೂ ಸಮಸ್ಯೆ ಇಲ್ಲ, ಅದನ್ನು ಸೀಟ್ ನಾವು ಗೆಲ್ಕೋತೀವಿ.
ಸರ್, ಕಿತ್ತೂರು ಹದಿನಾಲ್ಕು ಹದಿನೈದು ಸರ್, ಹದಿನಾಲ್ಕು ಹದಿನೈದು ಇದೆ ಸರ್ ಕಿತ್ತೂರು.
ಅಥಣಿ ಬಗ್ಗೆ ಏನು?
ಇದೇ ರೀ, ಇದೇ.
ಅಥಣಿ
ಹೆಂಗ್ ಸರ್, ಬಹಳ ಬಹಳ ಇದು ರೋಚಕ.
ಅಲ್ಲ, ಇರ್ಲಿ, ಚುನಾವಣೆ ಅಂದ್ರೆ ಒಂದ್ಸಲ ಡಿ ಸಿ ಸಿ ಬ್ಯಾಂಕ್ ಒಂದ್ ಓಟಲ್ಲಿ ಗೆದ್ದದ್ ಉದಾಹರಣೆ ಬಹಳ ಅದಾವ್ರಿ. ಅದೇನ್ ಸಮ್ ಒಂದ್ ಓಟ ಐತೆ ಅಂದ್ರೆ ನಂಗೆ ತಿಳ್ಕೊಳಂಗಿಲ್ಲ. ನಾವೆಲ್ಲ ವಿಕ್ರಮ್ ಇನಾಮದಾರ್ ಕೆಲ್ಸಕ್ಕೆ ಏನ್ ಪ್ರಾಮಾಣಿಕ ಪ್ರಯತ್ನ ಎಲ್ಲಾ ಮಾಡ್ತೀವಿ, ಸಕ್ಸಸ್ ಆಗ್ತಂತ ನಮಗ್ ವಿಶ್ವಾಸ ಇದೆ.
ಅಂದ್ರ ಎರಡು ಸೀಟ್ ನಿಮ್ಮ ಬಣಕ್ಕೆ ಸೇರಿದ್ವಾ ಹೆಂಗ್ ಸರ್?
ವಿಕ್ರಮ್ ಇನಾಮದಾರ್ ಅಷ್ಟನ್ನ ಹೇಳವ್ರೆ, ಉಳಿದಿದ್ ನನಗ್ ಸಂಬಂಧ ಇಲ್ಲ.
ಸರ್, ಅಥಣಿ ಒಳಗ ನಿಮ್ಮ ನಿಲುವು ಏನು ಅನ್ನುವಂಥದ್ದು ಪ್ರಶ್ನೆ ಬರ್ತದೆ.
ಅಲ್ಲ, ನಿಮ್ಗೆ ಮೊದಲು ಹೇಳಿನ ರೀ, ಅಥಣಿ ಕಾಗವಾಡ ನಾವು ಚಿಕ್ಕೋಡಿ ನಮ್ಗ ಅಂದ್ರೆ ಸಂಬಂಧ ಇಲ್ಲ. ಆದ್ರೆ ಇವತ್ತು ಉಸ್ತುವಾರಿ ಸಚಿವರ ನಮಗೆ ಡೈರೆಕ್ಷನ್ ಕೊಟ್ರು, ನೀವು ಶ್ರೀಮಂತ್ ಪಾಟೀಲ್ ಅವ್ರಿಗೆ ಶ್ರೀನಿವಾಸ ಕನ್ವಿನ್ಸ್ ಮಾಡಿ ತಗಿಸಿ ರಾಜು ಕಾಗೆಗೆ ನೀವು ಮಾ ಅವಿರೋಧ ಮಾಡ್ಬೇಕಂದ್ರೆ ನಾವು ಶ್ರೀಮಂತ್ ಪಾಟೀಲ್ನ ಅಥವಾ ಶ್ರೀನಿವಾಸನ ಕನ್ವಿನ್ಸ್ ಮಾಡಿ ಹಿಂದ್ ತಕ್ಕೋರಿ, ಮುಂದೆ ಐದು ವರ್ಷ ಬಿಟ್ಟು ನಿಮ್ಗೆ ಅವಕಾಶ ಪ್ರಕಾರ ಮಾಡೋಣ ಅಂತ ಹೇಳಿ ಅವ್ರೇನ್ ಡೈರೆಕ್ಷನ್ ಕೊಟ್ರು ಆ ಡೈರೆಕ್ಷನ್ ಪ್ರಕಾರ ರಾಜು ಕಾಗೆ ಅವ್ರನ್ನ ಅವಿರೋಧ ಆಯ್ಕೆ ಮಾಡಿದ್ವು. ಅದು ಕ್ಯಾಂಡಿಡೇಟ್ ನಮ್ದೆಲ್ಲ ಉಸ್ತುವಾರಿ ಸಚಿವರು ಕ್ಯಾಂಡಿಡೇಟ್.
ಬಟ್ ಕಾಗೆ ಅವ್ರು ನಿಮ್ ಜೊತೆ ಗುರುತಿಸ್ಕೊಂಡಾರ ಸರ್, ಇವತ್ತು ಗುರುತಿಸ್ಕೊಂಡು ನಿಮ್ ಜೊತೆ ಫೋಟೋನು ಕೂಡ ತೆಗಿಸ್ಕೊಂಡಿದ್ದಾರೆ ಕಾಗೆ ಅವರು. ಅದಕ್ಕೆ ನಿಮ್ಮ ಬಣದಲ್ಲಿ ಗೊತ್ತಿಲ್ಲ.
ಈಗ ಒಟ್ಟ ಸಾವಿರಕ್ಕೊಂದ ಮಾತ್ರ ನಮ್ ಬಹುಮತ ಆಗೈತ್ರಿ, ನಾವ್ ಅಧ್ಯಕ್ಷ ಉಪಾಧ್ಯಕ್ಷ ಮಾಡ್ಕೋತೇವ್ ಫೈನಲ್.
ಸರ್, ಅಧ್ಯಕ್ಷ ಉಪಾಧ್ಯಕ್ಷ ಯಾವಾಗ ಮಾಡ್ತೀರಾ ಸರ್?
ಅಲ್ರಿ, ಹತ್ತೊಂಬತ್ತು ಆದ ನಂತರ ಅಲ್ಲಲ್ಲ, ಹತ್ತೊಂಬತ್ತು ಆದ ನಂತರ ರೀ, ಅಕ್ಟೋಬರ್ ಹತ್ತೊಂಬತ್ತು ಆದ ನಂತರ ಹದಿನೈದು ದಿವಸ ಮಾಡ್ಬೇಕಂತ ಅದಕ್ಕೊಂದು ಕಾನೂನು ಇರ್ತೈತೆ. ದೀಪಾವಳಿ ಮುಗಿದ ನಂತರ ನೋಟಿಸ್ ಕೊಟ್ಟು ಅಥವಾ ಈ ಈ ಮಂತ್ ಎಂಡ್ ಅಥವಾ ನವೆಂಬರ್ ಫಸ್ಟ್ ವೀಕ್ ಒಳಗೆ ಮಾಡ್ತೀವಿ. ಅದಕ್ಕೆ ತಮ್ಮ ಮುಖಾಂತರ ನಮ್ಮೆಲ್ಲ ನಮ್ಮ ಅಭಿಮಾನಿಗಳಿಗೂ ಹೇಳ್ತೀನಿ, ನಮಗ್ ಬೇಕಾದವ್ರಿಗೆ ಹೇಳ್ತೀವಿ, ಬೇಡದವ್ರಿಗೂ ಹೇಳ್ತೀವಿ, ಬಹುಮತ ಆಗಿದೆ, ಎಲ್ಲರೂ ನಮ್ ಕ್ಯಾಂಡಿಡೇಟ್ ವೋಟ್ ಹಾಕ್ರೆ ವಿನಂತಿ ಮಾಡ್ಕೋತೇನೆ.
ಸರ್, ಕಡೆಯದಾಗಿ.
ಒಂದು ಸೋಷಿಯಲ್ ಮೀಡಿಯಾ ಅಥವಾ ಬೇರೆ ಕಡೆ ಹೊರಗಡೆ ಚರ್ಚೆ ನಡೆದಿರುವಂತದ್ದು ಏನಂದ್ರೆ, ಈಗ ಲಿಂಗಾಯತರ ಹೆಸರನ್ನ ಮುನ್ನೆಲೆಗೆ ತರ್ತಾ ಇದ್ದಾರೆ ಅಧ್ಯಕ್ಷ ಸ್ಥಾನಕ್ಕೆ.
ಹ್ಮ್
ಕಡೆ ಗಳಿಗೆಯಲ್ಲಿ ಒಪ್ಲಿಲ್ಲ ಅಂತೇಳಿ ಅಮರ್ನಾಥ್ ಜಾರಕಿಹೊಳಿ ಅವ್ರನ್ನ ಅಧ್ಯಕ್ಷ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಚರ್ಚೆ ನಡೀತಾ ಇದೆ.
ಅದನ್ನು ಅದನ್ನು ಕ್ಲಿಯರ್ ಮಾಡಿಬಿಡ್ತೇನ್ರಿ. ನಾ ಮೊನ್ನೆ ಹೇಳಿದೆ ನಿಮಗ್ರೆ, ಈಗೆಲ್ಲ ಇಷ್ಟು ಮೀಡಿಯಾ ಇದ್ರಿ, ಇಷ್ಟು ಜನ ಅದಾರು, ಸುಳ್ಳು ಹೇಳಕ್ ಆಗುದಿಲ್ಲ. ನೋಡಿ, ನಾವ್ ಹೇಳಿದ್ವು Rahul Jarkiholi ಇರ್ಬೋದು, ಅಮರ್ನಾಥ್ ಜಾರಕಿಹೊಳಿ ಬಂದರ ನಿನ್ನೂ ಇದೆ, ಯಾವ ಕಾರಣಕ್ಕೂ ಆ ತರ ಮಾಡಕ್ ಹೋಗುದಿಲ್ಲ. ನಮ್ಗೆ ಲಾಂಗ್ ರನ್ ರಾಜಕಾರಣ ಮಾಡ್ಬೇಕೈತಿ, ಬರೀ ಡಿ ಸಿ ಸಿ ಬ್ಯಾಂಕ್ ಒಂದ ನಮ್ ಏಮಲ್ಲ, ಇನ್ನೂ ಬಾಳ ರಾಜಕಾರಣ ಮಾಡ್ಬೇಕೈತಿ. ನಾವು ಲಿಂಗಾಯತ್ ಸಮಾಜ ಅಂದ್ರೆ ಲಿಂಗಾಯತ್ ಸಮಾಜದವ್ರಿಗೆ ಅಧ್ಯಕ್ಷ ಮಾಡ್ತೀವಿ, ನೂರಕ್ ನೂರ್ ಇದ್ರ ಏನೂ ಸಮಸ್ಯೆ ಇಲ್ಲ. ನಮ್ ವಿರೋಧಿಗಳು ಕೆಡ್ಸಕ್ ಎಲ್ಲಾ ಅಪಪ್ರಚಾರ ಮಾಡ್ತಾರ್ರಿ, ಏನೂ ಮಾಡಕ್ ಆಗುದಿಲ್ಲ. ಈಗ ಉದಾಹರಣೆ ಹಾಲು ಮತ ಸಮಾಜದ ಸೀಟ್ ಒಂದಿತ್ತು, ಅದನ್ನ ಕಳೆದ್ರ ಯಾರ್ರಿ? ಹಿಂದಿನ ಅಧ್ಯಕ್ಷರು ಕಳೆದ್ರ, ನಾವ್ ಕಳೆದಿಲ್ಲ. ಇಡೀ ಕುರುಬರ ಸಮಾಜ ಒಂದ್ ಸೀಟ್ ಖಾಯಂ ಇರ್ತಿತ್ತು, ಇಲ್ಲ ಅಂದ್ರೆ ಡಿ ಸಿ ಅದನ್ನೆಲ್ಲಾ ರದ್ದು ಮಾಡಿ ಕಳೆದ ಕೇಸಿ ಈಗ ಸೀಟ್ ಕೊಟ್ಟಿರ್ತಾರೆ. ಆದ್ರೂ ನಾವು ಹಾಲು ಮತ ಸಮಾಜಕ್ಕೆ ಪ್ರಾಮಿಸ್ ಮಾಡಿದ್ವಿ, ಮುಂದಿನ ಬೋರ್ಡ್ ಒಳಗೆ ನಿಮ್ಮ ಒಬ್ರು ನಿಮ್ಮ ಸಮಾಜ ಪ್ರತಿನಿಧಿ ಇರ್ತಾರೋ, ನಾವ್ ಯಾವ್ದೋ ರೂಪದ ತತ್ವ ಅಂದ್ರೆ ನಾವ್ ಎಲ್ಲಾನು ಕರ್ಕೊಂಡ್ ಹೊಂಟಿದ್ವಿ. ನೂರಕ್ಕೆ ನೂರ್ ನಾವು ಲಿಂಗಾಯತ ಸಮಾಜ ಅಧ್ಯಕ್ಷ ಬಿಟ್ಟು ಬೇರೆ ಯಾರೋ ಮಾಡಿದ್ರ ನಮ್ಮ ವೈರಿಗಳು ಇನ್ನೂ ಹತ್ತು ಏನ್ ಹೆಸರು ಕೆಡಿಸ್ರು ನಾವು ತಲೆ ಕೆಡಿಸೋದಿಲ್ಲ. ಧನ್ಯವಾದ ಎಲ್ಲರಿಗೂ. ಕೈ ಮಾಡಿಲ್ಲ ಡೈರೆಕ್ಟರ್ಗಳು ಮಾಡ ಏ ಅಲ್ಲೇ ಮಾಡಿದ್ರು ಪಕ್ಷದ
ಆರ್ಮೈ ಕ್ಷೇತ್ರ ರಾಜ ಹುಲಿಗೆ, ಆರ್ಮೈ ಕ್ಷೇತ್ರ ರಾಜ ಹುಲಿಗೆ.
ಏ ಏ ಸಾಕ್ ಸಾಕ್ ಸಾಕ್.
ಏನಾತ? ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್,
ಏ ಏನಿಲ್ಲ, ಏನ್ ಹೇಳ್ತಾರ ನೀವು, ನಾವ್ ನಿಮ್ ಕೇಳಾಕ್ ಬಂದವ್ರೀಗ.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸರ್, ಒಂದ್ ಸೆಕೆಂಡ್, ಒಂದ್ second, ಒಂದ್ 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 second, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
Stop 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 stop. Rahul ಅವ್ರ
ಏ ಇವ್ ಆ ಕಡೆ ಬರ.
Stop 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 stop.
ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಏ ಸ್ವಲ್ಪ ಎಲ್ಲಾರು ಕ್ಯಾಂಡಿಡೇಟ್ಗಳು ಕ್ಯಾಂಡಿಡೇಟ್ಗಳು ಜಾಗ ಬಿಡ್ರಿ.
ರಾಹುಲ್ ಅಣ್ಣ, ರಾಹುಲ್ ಅಣ್ಣ, ಒಂದ್ ಸೆಕೆಂಡ್. ರಾಹುಲ್ ಅಣ್ಣ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಕೈ ಕೈ ಮಾಡ್ಸಿ.
ಕ್ಯಾಮ್ರಾ ಇಂತಾರ ಯಾರು ಕ್ಯಾಮ್ರಾ?
ಎಲ್ಲ ಗೆದ್ದವರಿಗೆ ಅಭಿನಂದನೆಗಳು.
ಏನ ಹೆಂಗ್ ತೋರಣ?
ನೀವು ಲಗನ್ ಬರ್ತಿರ್ಲಿ, ನಾ ವಿಡಿಯೋ.